ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ಭಾರತದ ಆಗಸದಲ್ಲಿ ನಾಲ್ಕು ಕೋಟಿಗೂ ಹೆಚ್ಚು ರಣಹದ್ದುಗಳು ರಾಜ್ಯಭಾರ ಮಾಡುತ್ತಿದ್ದವು. ಮೇಲೆ ಹಾರಾಡುತ್ತಾ, ಕೆಳಗೆ ಎರಗುತ್ತಾ ಸತ್ತ ಪ್ರಾಣಿಗಳನ್ನು ಭಕ್ಷಿಸುತ್ತಿದ್ದವು. ಆದರೆ ಎರಡ್ ಸಾವಿರದನೇ ಇಸ್ವಿ ಆಗಸ್ಟರಲ್ಲಿ ಅವು ಬಹುತೇಕ ಕಣ್ಮರೆಯಾಗಿದ್ದವು. ಈ ಪತನವು ಎಷ್ಟು ಹಠಾತ್ ಮತ್ತು ನಾಟಕೀಯವಾಗಿತ್ತೆಂದರೆ ಅದನ್ನು ಯಾರೂ ಗಮನಿಸಲೇ ಇಲ್ಲ. ಈ ಅವನತಿಗೆ ಕಾರಣವಾದರೂ ಏನು? ಅದೊಂದು ಮೌನ ಕೊಲೆಗಾರ, ಡೈಕ್ಲೋಫೆನೆಕ್ ಎಂಬ ಜಾನುವಾರುಗಳಿಗೆ ನೀಡುವ ಸಾಮಾನ್ಯ ಔಷಧ. ದನ ಕರುಗಳಿಗೆ ಅದು ನೋವು ನಿವಾರಕವಾದರೆ ರಣಹದ್ದುಗಳಿಗೆ ಮರಣ ಶಾಸನವಾಯಿತು. ಈ ಔಷಧ ನೀಡಿದ ಪ್ರಾಣಿಗಳ ಶವಗಳನ್ನು ತಿಂದ ಕೆಲವೇ ದಿನಗಳಲ್ಲಿ ರಣಹದ್ದುಗಳ ಮೂತ್ರಪಿಂಡಗಳು ವಿಫಲವಾದವು. ಅಂತಿಮವಾಗಿ ಎರಡ್ ಸಾವಿರದ ಆರರಲ್ಲಿ ಸರ್ಕಾರವು ಈ ಔಷಧವನ್ನು ನಿಷೇಧಿಸಬೇಕಾಯಿತು. ಆದರೆ ಎಲ್ಲವೂ ಕೈಮೀರಿ ಹೋಗಿರಲಿಲ್ಲ. ಬಾಂಬೆ ನ್ಯಾಚುರಲ್ ಹಿಸ್ಟರಿ ಸೊಸೈಟಿಯ ವಿಜ್ಞಾನಿಗಳು ಈ ಪಕ್ಷಿಗಳನ್ನು ಪುನರುಜ್ಜೀವನಗೊಳಿಸಲು ಶ್ರಮಿಸಿದರು. ಇಂದು ಭಾರತದಲ್ಲಿ ರಣಹದ್ದುಗಳ ಸಂಖ್ಯೆ ಸುಮಾರು ಮೂವತ್ತು ಸಾವಿರಕ್ಕೇರಿದೆ. ಇದೊಂದು ಆಶಾದಾಯಕ ಸಂಖ್ಯೆಯಾದರೂ ಅವುಗಳ ಹಿಂದಿನ ವೈಭವಕ್ಕೆ ಹೋಲಿಸಿದರೆ ತೀರಾ ಕಡಿಮೆ. ಇದರ ಸಂರಕ್ಷಣೆಯಲ್ಲಿ ಒಂದು ರಾಜ್ಯ ಮುಂಚೂಣಿಯಲ್ಲಿದೆ. ಕರ್ನಾಟಕವು ಎರಡ್ ಸಾವಿರದ ಹನ್ನೆರಡರಲ್ಲಿ ಬೆಂಗಳೂರು ಮತ್ತು ಮೈಸೂರು ನಡುವಿನ ಕಲ್ಲಿನ ಬೆಟ್ಟವಾದ ರಾಮದೇವರ ಬೆಟ್ಟವನ್ನು ಭಾರತದ ಮೊದಲ ಮತ್ತು ಏಕೈಕ ರಣಹದ್ದು ಧಾಮವೆಂದು ಘೋಷಿಸಿತು. ಐದು ವರ್ಷಗಳ ನಂತರ ಇದನ್ನು ಪರಿಸರ ಸೂಕ್ಷ್ಮ ವಲಯವೆಂದು ಮೇಲ್ದರ್ಜೆಗೇರಿಸಿತು. ಇದೇ ಸ್ಥಳವನ್ನೇಕೆ ಆರಿಸಲಾಯಿತು? ಏಕೆಂದರೆ ಇಲ್ಲಿನ ಕಡಿದಾದ ಬಂಡೆಗಳು ಮತ್ತು ಬಿರುಕುಗಳು ಗೂಡು ಕಟ್ಟಲು ಮತ್ತು ವಿಶ್ರಮಿಸಲು ಸೂಕ್ತವಾಗಿವೆ. ಅಳಿವಿನಂಚಿನಲ್ಲಿರುವ ಉದ್ದ ಕೊಕ್ಕಿನ ರಣಹದ್ದುಗಳು ಮತ್ತು ಈಜಿಪ್ಟಿಯನ್ ರಣಹದ್ದುಗಳು ಇಲ್ಲಿನ ನಿವಾಸಿಗಳು. ಚಳಿಗಾಲದಲ್ಲಿ ಹಿಮಾಲಯನ್ ಗ್ರಿಫನ್ ರಣಹದ್ದುಗಳು ಇಲ್ಲಿಗೆ ವಲಸೆ ಬರುತ್ತವೆ. ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಲ್ಲಿ ಅಂತಾರಾಷ್ಟ್ರೀಯ ರಣಹದ್ದು ಜಾಗೃತಿ ದಿನದ ಅಂಗವಾಗಿ ಸಂಶೋಧಕರು, ಉತ್ಸಾಹಿಗಳು ಮತ್ತು ವಿದ್ಯಾರ್ಥಿಗಳು ವಲ್ಚರ್ ವಾಕ್ಗಾಗಿ ಇಲ್ಲಿ ಸೇರುತ್ತಾರೆ.
ಅಲ್ಲಿ ಏನೋ ಒಂದಿದೆ, ಅದನ್ನ ನೋಡೋದು ಅಷ್ಟೇ ಬದಲು ಅದ್ರ ಬಗ್ಗೆ ಅರ್ಥ ಮಾಡಿಕೊಂಡು ಅದು ಏನು ಮಾಡುತ್ತೆ, ಏನಕ್ಕೆ ಅದ್ರದ್ದು ಅಡ್ವಾಂಟೇಜಸ್ ಇರುತ್ತೆ, ಇಡೀ ಇಕೋಸಿಸ್ಟಮ್ಗೆ ಏನು ಮಾಡುತ್ತೆ ಅದು ಅಂತ ಎಲ್ಲ ಅರ್ಥ ಮಾಡ್ಕೊಳ್ಳೋದ್ರೆ it's a very big help what the forest department is doing for ನಾವು.
ಸೊ ರಣಹದ್ದು ತಾಣ ರಾಮನಗರ ಎಲ್ಲದಕ್ಕೂ ಫೇಮಸ್ಸು ಕೇಳಿದ್ವಿ, ಬಟ್ ಫಸ್ಟ್ ಟೈಮು ಬಂದು ನೋಡಿರೋವಂಥದ್ದು. ಸೊ ತುಂಬ ಖುಷಿ ಆಗ್ತಿದೆ. ಬಟ್ ಆವಾಗ ಹೇಳಿರೋ ರಣಹದ್ದಿಗಿಂತ ಕಡಿಮೆನೇ ಇದೆ, ಜಾಸ್ತಿ ಅಂತ ಏನಿಲ್ಲ. ಆ ಫಸ್ಟು ಡಿಕ್ಲೇರ್ ಮಾಡಿದ್ದಂಗೆ ಎಷ್ಟೊಂದಿತ್ತು, ಬಟ್ ಇವಾಗ ಕಡಿಮೆ ಇದೆ.
ಮಾಮೂಲಿ ವಲ್ಚರ್ ಒಂದು ದಿನ ಇದ್ದರೆ ಮೂರು ದಿನ ಇರಲ್ಲ ಅದು. ಹಾಗಾಗಿ ನಾಗರಹೊಳೆ ಬಂಡೀಪುರ ಗಂಟನೂ ಹೋಗುತ್ತೆ. ಅಲ್ಲಿ ಮಾಮೂಲಿ ಆಹಾರ ಎಲ್ಲ ತಿಂದ್ಕೊಂಡು ಅದಕ್ಕೆ ಮೂರು ದಿನ ಆದಂಗೆ ಸ್ಟಾಕ್ ಇಕ್ಕೊಂಡು ಕುತ್ಕೆಲಿ ಬರುತ್ತೆ ಅದು. ಬಂದು ಮೂರು ದಿನ ಇಲ್ಲೇ ಇರುತ್ತೆ ಅದು. ಮೂರು ದಿನ ಆದಮೇಲೆ ತಿರ್ಗಾ ಪುನಃ ಹೋಗ್ಬಿಡುತ್ತೆ ಸರ್ ಅದು.
ಈ ಭವ್ಯ ಪಕ್ಷಿಗಳ ಬಗ್ಗೆ ಕಲಿಯಲು, ವೀಕ್ಷಿಸಲು ಮತ್ತು ಜಾಗೃತಿ ಮೂಡಿಸಲು ಇದೊಂದು ಅದ್ಭುತ ಅವಕಾಶ. ಆದರೂ ಸವಾಲುಗಳು ಇನ್ನೂ ಇವೆ. ಇತ್ತೀಚಿನ ವರ್ಷಗಳಲ್ಲಿ ಇಲ್ಲಿ ಕೇವಲ ಒಂದು ಜೊತೆ ಉದ್ದ ಕೊಕ್ಕಿನ ರಣಹದ್ದುಗಳು ಮಾತ್ರ ಕಾಣಿಸಿಕೊಂಡಿವೆ. ಯುಕೆಯ ತಜ್ಞ ಕ್ರಿಸ್ ಬೌಡೆನ್ ಅವರ ಪ್ರಕಾರ, ರಣಹದ್ದುಗಳ ವಲಸೆ ಮತ್ತು ಬದುಕುಳಿಯುವಿಕೆಯ ಮಾದರಿಯನ್ನು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಜಿಪಿಎಸ್ ಟ್ರ್ಯಾಕಿಂಗ್ ಅತ್ಯಗತ್ಯ ಎಂದು ಹೇಳಿದ್ದಾರೆ.
I came to Ramanagara for the first time only twelve years ago, and even at that time there were, I think we did have four vultures at that time, but um, there have really been two vultures right the way through. And Yes, yes, pretty much.
Always here.
And some years they successfully rear a chick, so that's, that's good. And they're feeding over in Kaveri Wildlife Sanctuary, looking for wild ungulate food, but also around the villages looking for dead cattle and uh, other carcasses. So, um, yeah, it's, it's a nice initiative.
ಇದೇ ವೇಳೆ ಬೆಂಗಳೂರಿನಲ್ಲಿ ಸ್ಥಾಪಿಸಲಾದ ಸಂತಾನೋತ್ಪತ್ತಿ ಕೇಂದ್ರವೂ ಇನ್ನೂ ಸಂಪೂರ್ಣವಾಗಿ ಕಾರ್ಯಾರಂಭ ಮಾಡಿಲ್ಲ. ನಾವು ರಣಹದ್ದುಗಳ ಬಗ್ಗೆ ಏಕೆ ಕಾಳಜಿ ವಹಿಸಬೇಕು? ಏಕೆಂದರೆ ಅವು ಪ್ರಕೃತಿಯ ಸ್ವಚ್ಛತಾ ಕಾರ್ಯಕರ್ತರು. ಸತ್ತ ಪ್ರಾಣಿಗಳನ್ನು ತಿನ್ನುವ ಮೂಲಕ ಮಾರಣಾಂತಿಕ ರೋಗಗಳು ಹರಡುವುದನ್ನು ತಡೆಯುತ್ತವೆ. ಅವುಗಳ ಸಂಖ್ಯೆ ಕಡಿಮೆಯಾದಂತೆ ಬೀದಿ ನಾಯಿಗಳ ಸಂಖ್ಯೆ ಹೆಚ್ಚಾಯಿತು ಮತ್ತು ಅದರೊಂದಿಗೆ ರೇಬಿಸ್ನಂತಹ ರೋಗಗಳೂ ಹೆಚ್ಚಾದವು. ಅಧ್ಯಯನಗಳ ಪ್ರಕಾರ ರಣಹದ್ದುಗಳ ಅನುಪಸ್ಥಿತಿಯಿಂದಾಗಿ ಸುಮಾರು ಐದು ಲಕ್ಷ ಜನರು ಪ್ರಾಣ ಕಳೆದುಕೊಂಡಿದ್ದಾರೆ. ಅಳಿವಿನಂಚಿನಿಂದ ನಿಧಾನಗತಿಯ ಪುನಶ್ಚೇತನದವರೆಗೆ ಭಾರತದ ರಣಹದ್ದುಗಳ ಕಥೆಯು ನಷ್ಟ, ಸ್ಥಿತಿಸ್ಥಾಪಕತ್ವ ಮತ್ತು ಭರವಸೆಯ ಕಥೆಯಾಗಿದೆ. ಆದರೆ ಅವುಗಳ ಅಳಿವು ಉಳಿವು ಇನ್ನೂ ನಮ್ಮ ಕೈಯಲ್ಲಿದೆ. ನಾವು ಯಾವಾಗ ನೋಡಲು ಪ್ರಾರಂಭಿಸುತ್ತೇವೆಯೋ ಆಗ ಮಾತ್ರ ನಿಜವಾಗಿಯೂ ಕಾಣಲು ಸಾಧ್ಯ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.